ಅಭಿನಯ KBVV ಶಾಲಾ ಮಕ್ಕಳು, ಯಾದಗಿರಿ. ಕತೆ ಪರಿಕಲ್ಪನೆ ಮುಖ್ಯ ಶಿಕ್ಷಕರು KBVV Yadgir.
ಮಗು ಆರೋಗ್ಯವಾಗಿ ಹುಟ್ಟಿದ್ರೆ ಸಾಕು.
ಇಲ್ಲ ಇಲ್ಲ, ಗಂಡ್ ಮಗ್ನೇ ಹುಟ್ಬೇಕು. ನಾನು ನನ್ನ ಮಗ್ನ ಹೆಸರು ಯೋಚನೆ ಮಾಡಿದ್ದೀನಿ. ಅವನ್ಗೆ ಸನಿ ಅಂತ ಹೆಸರಿಡ್ತೀನಿ. ಯಾಕಂದ್ರೆ ಸೂರ್ಯನ್ ಥರ ಪಳಪಳ ಅಂತ ಹೊಳಿತಿರ್ತಾನೆ.
ಹೆಣ್ಮಗು ಹುಟ್ಟಿದ್ರೆ?
ಹೆಣ್ಮಗಳು ಹುಟ್ಟಿದ್ರೆ ನನ್ಗಂದ್ರೆ ಟೆನ್ಷನ್. ಹೆಣ್ಮಗಳು ಅಂದ್ರೆ ಇಷ್ಟ ಇಲ್ಲ. ಅವಳು ಏನಾದ್ರೂ ಮಾಡಿದ್ರೆ ಈ ಪ್ರಪಂಚ ಏನಾದ್ರೂ ಅನ್ನುತ್ತೆ.
ಹೆಣ್ಣು ಮನೆ ನಂದಾದೀಪ ಇದ್ದಾಗೆ. ಹೆಣ್ಣು ಹುಟ್ಟಿದ್ರು ಕೂಡ ಒಳ್ಳೇದೇ ಅಲ್ವಾ?
ಹೆಣ್ಣು ಹುಟ್ಟಿದ್ರೆ ಅವಳಿಗೆ ಓದಿಸ್ಬೇಕು, ಬೆಳೆಸ್ಬೇಕು, ವರದಕ್ಷಿಣೆ ಕೊಟ್ಟು ಮದ್ವೆ ಮಾಡ್ಬೇಕು. ನನ್ಗಂದ್ರೆ ಹೆಣ್ಮಗಳು ಬೇಡನೇ ಬೇಡ. ನೀನು ಜಾಬ್ಗೆ ಹೋಗ್ತೀಯ, ನಾನು ಜಾಬ್ಗೆ ಹೋಗ್ತೀನಿ. ಮನೆಯಲ್ಲಿ ಆ ಮಗುನ ಯಾರು ನೋಡೋದು?
ನಮ್ ತಂದೆ ತಾಯಿ ಕೂಡ ಜಾಬ್ ಇದ್ದಿಲ್ಲ, ಅವರು ಕೂಡ ನನ್ನ ಬೆಳೆಸಿಲ್ವಾ? ರೋಹಿತ್, ನಾನು ಪ್ಲೀಸ್ ರೋಹಿತ್, ನನ್ ಬಿಟ್ಟ ಬೇಡ ರೋಹಿತ್, ಪ್ಲೀಸ್ ರೋಹಿತ್, ಪ್ಲೀಸ್ ರೋಹಿತ್.
ಅಮ್ಮ, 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 ನಾನಿನ್ನು ಹೊಟ್ಟೆ ಇಲ್ಲಮ್ಮ. ನಿಮ್ಗೆ ಈಗಲೇ ಬಾರದಮ್ಮ. ಹೇಳಮ್ಮ, ನಿಮ್ಗೆ ಯಾವುದೇ ತೊಂದರೆ ಕೊಡಲ್ಲಮ್ಮ. ಆದ್ರೆ ನೀವು ಊಟ ಮಾಡಿದ್ಮೇಲೆ ಮೊಸರು ಅಂತ ತೊಳಿತೀನಮ್ಮ. ಆದ್ರೆ ಅಪ್ಪನ್ಗೆ ಸ್ಕೂಲಿಗೆ ಕಳ್ಸಂತ ಹೇಳ್ಬೇಡಮ್ಮ. ಅಣ್ಣನ ಹಳೆ ಬುಕ್ ತಗೊಂಡು ಓದ್ಕೋತೀನಮ್ಮ. ಆದ್ರೆ ಅಪ್ಪನ್ಗೆ ಹೇಳಮ್ಮ, ನಾನು ವರದಕ್ಷಿಣೆ ಚಿಂತೆ ಮಾಡಬೇಡ ಅಂತ. ನಾನು ಸಾಯೋವರೆಗೂ ಮದ್ವೆನೇ ಆಗಲ್ಲಮ್ಮ. ನಿಮ್ಮನ್ನ ನಿಮ್ಮ ಜೊತೆನೇ ಇರ್ತೀನಮ್ಮ, ನಿಮ್ಮನ್ನ ಸಾಕ್ತಾ ಇರ್ತೀನಮ್ಮ. ಪ್ಲೀಸ್ ಅಮ್ಮ, ನನ್ನ ಸಾಯಿಸ್ಬೇಡ.
ಹಾಗನ್ಬೇಡ ಕಂದ, ಹಾಗನ್ಬೇಡ.
ಅಮ್ಮ, ನನ್ಗೆ ಒಳಗಡೆ ತುಂಬಾ ಉಸಿರು ಕಟ್ಟಂಗ ಆಗ್ತಿದೆ ಅಮ್ಮ. ಪ್ಲೀಸ್ ಅಮ್ಮ, ನಾನು ಹೊರಗಡೆ ಬರ್ತೀನಿ.
ಬೇಡ ಕಂದ, ಈ ಪ್ರಪಂಚ ನಿನಗೆ ಇನ್ನಷ್ಟು ಭಯ ಪಡಿಸುತ್ತಮ್ಮ, ನೀ ಹೊರಗಡೆ ಬರಬೇಡ.
ಅಮ್ಮ, ನನ್ ಒಳಗಡೆ ತುಂಬಾ ಭಯ ಆಗ್ತಿದೆ ಅಮ್ಮ. ನಾನು ಹೊರಗಡೆ ಬರ್ತೀನಮ್ಮ. ನಿಮ್ಮನ್ನ ಮತ್ತೆ ಅಪ್ಪನ್ನ, ಈ ಪ್ರಪಂಚನ ನೋಡ್ತೀನಮ್ಮ. ಪ್ಲೀಸ್ ಅಮ್ಮ, ನಾನು ಹೊರಗಡೆ ಬರ್ತೀನಿ.
ನಿನ್ನ ಅಳುವಿಗೆ ಇಲ್ಲಿ ಬೆಲೆನೇ ಇಲ್ಲ, ಬೆಲೆನೇ ಇಲ್ಲ.
ಅಮ್ಮ, ಒಂದ್ ವೇಳೆ ನಿಮ್ಗೆ ಈಗ್ಲಾದ್ರೂ ನಾನು ಬಾರಾದ್ರೆ ಆ ದೇವರಲ್ಲಿ ಬೇಡ್ಕೋತೀನಮ್ಮ. ದೇವ್ರೇ, ನನ್ನ ಹೊಟ್ಟೆಯಲ್ಲಿರುವಾಗ್ಲೇ ಸಾಯಿಸು ದೇವ್ರೆ ಅಂತ ಹೇಳ್ತೀನಮ್ಮ. ಆಗ್ಲಾದ್ರೂ ನೀವು ಮತ್ತೆ ಅಪ್ಪ ಖುಷಿಯಾಗಿರ್ಬೋದಮ್ಮ. ಪ್ಲೀಸ್ ಅಮ್ಮ, ನನ್ನನ್ನು ಸಾಯಿಸ್ಬೇಡ.
ಮಗಳೇ, ನನ್ ಬಿಟ್ಟು ಬೇಡ ಮಗಳೇ, ಮಗಳೇ.
ಬೇಡ ಜ್ಯೋತಿ, ಎದ್ದೇಳು ಜ್ಯೋತಿ. ಡಾಕ್ಟರ್, ಡಾಕ್ಟರ್, ನನ್ನ ಹೆಂಡತಿಗೆ ಏನಾಗಿದೆ? ಬನ್ನಿ ಡಾಕ್ಟರ್.
ಸಾರಿ ಸರ್, ನಿಮ್ಮ ಹೆಂಡತಿ ಸತ್ತೋಗಿದ್ದಾಳೆ.
ಜ್ಯೋತಿ, ನನ್ ಬಿಟ್ಟು ಹೋಗ್ಬೇಡ ಜ್ಯೋತಿ. ಜ್ಯೋತಿ, ನನ್ ಬಿಟ್ಟು ಹೋಗ್ಬೇಡ ಜ್ಯೋತಿ.